ಈಗಲೇ ಕೊಡೋದಾ?
ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ.
ಸುಜಲಾಂ ಸುಫಲಾಂ
ಸುಜಲಾಂ ಸುಫಲಾಂ
ಮಲಯಜ ಶೀತಲಾಂ
ಮಲಯಜ ಶೀತಲಾಂ
ಸಸ್ಯ ಶ್ಯಾಮಲಾ
ಸಸ್ಯ ಶ್ಯಾಮಲಾ ಮಾತರಂ.
ಮಾತರಂ ವಂದೇ ಮಾತರಂ
ವಂದೇ ಮಾತರಂ.
ಶುಭ್ರಜ್ಯೋತ್ಸ್ನಾಂ
ಶುಭ್ರಜ್ಯೋತ್ಸ್ನಾ
ಪುಲಕಿತಯಾಮಿನಿ
ಪುಲಕಿತಯಾಮಿನಿ ಫುಲ್ಲಕುಸುಮಿತ
ಫುಲ್ಲಕುಸುಮಿತ ದ್ರುಮದಳ ಶೋಭಿಣಿ
ಸುಮಧುರ ಶೋಭಿನಿ
ಸುಭಾಷಿಣಿ ಸುಮಧುರ ಭಾಷಿಣಿ ಸುಖದಂ ವರದಂ ಮಾತರಂ ವಂದೇ ಮಾತರಂ
ವಂದೇ ಮಾತರಂ.
ವಂದೇ ಮಾತರಂ.
ಚೌಕಟ್ಟು ಇರಲಿಲ್ಲ. ಲಾರ್ಡ್ ಮೌಂಟ್ ಬ್ಯಾಟನ್ ಇವರು ಸ್ವಾತಂತ್ರ್ಯವನ್ನ ನಮ್ಮ ಭಾರತರಿಗೆ ಹಸ್ತಾಂತರಿಸಿದ್ರು. ಆದರೆ ಅವರೇ ಭಾರತದ ಗವರ್ನರ್ ಜನರಲ್ ಆಗಿದ್ರು. ಜವಾಹರ್ಲಾಲ್ ನೆಹರೂರವರು ಭಾರತದ ಪ್ರಧಾನಮಂತ್ರಿ ಆಗಿದ್ರು. ನಮ್ಮ ಸಂವಿಧಾನ ರಚನೆ ಮಾಡಬೇಕಾದ್ದು ಒಂದು ಸಮಸ್ಯೆ ಆಗಿತ್ತು ನಮಗೆ. ಯಾಕೆಂದರೆ ನಮ್ಮದೇ ಆದಂಥ ನಮ್ಮ ಭಾರತದ ಆಶೋತ್ತರಗಳು ಏನಿದೆ, ಭೌಗೋಳಿಕ ಸನ್ನಿವೇಶ ಏನಿದೆ, ಅದಕ್ಕೆ ಪೂರಕವಾದಂಥ ಒಂದು ಕಾನೂನು, ಒಂದು ಚೌಕಟ್ಟು ಇದು ಬೇಕಾಗಿತ್ತು. ಸೊ ಅದನ್ನು ರಚನೆ ಮಾಡೋದಕ್ಕೆ ಒಂದು ಸಂವಿಧಾನ ರಚನಾ ಸಭೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನ ರಚನಾ ಸಭೆ ನಿರ್ಮಾಣ ಸೇರಿದ್ರು ಸೇರಿದ್ರು. ಆ ಸಂವಿಧಾನ ರಚನಾ ಸಭೆ ಏನು ಮಾಡ್ತು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನ ಕರಡು ಸಮಿತಿಯನ್ನ ರಚನೆ ಮಾಡ್ತು. ಆ ಸಮಿ ಆ ಸಮಿತಿಗೆ ನೀವು ಏನು ವಿವಿಧ ದೇಶಗಳಲ್ಲಿ ಏನು ಸಂವಿಧಾನ ಇದೆ ಅವುಗಳನ್ನು ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ನಮ್ಮ ಭೌಗೋಳಿಕ ಸನ್ನಿವೇಶಗಳು ಏನಿದೆ, ನಮ್ಮ ದೇಶದ ಜನರ ಆಶೋತ್ತರಗಳೇನಿದೆ, ಅದಕ್ಕೆ ಪೂರಕವಾದಂಥ ಒಂದು ಸಂವಿಧಾನ ರಚನೆ ಮಾಡಿ ಕೊಡಿ ನಮಗೆ ಅಂತೇಳಿ ಸಂವಿಧಾನ ರಚನಾ ಸಭೆ, ಸಂವಿಧಾನ ಕರಡು ಸಮಿತಿಯನ್ನು ರಚನಾ ಕರಡು ಸಮಿತಿ ಆ ಬಿ ಆರ್ ಅಂಬೇಡ್ಕರ್ ಅವರನ್ನ ಅಧ್ಯಕ್ಷತೆಯನ್ನು ಮಾಡಿ ರಚನೆ ಮಾಡ್ತು. ಆ ಆ ಒಂದು ಸಮಿತಿಯು ವಿವಿಧ ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಪೂರಕವಾದಂತಹ ಒಂದು ಕರಡು ಸಂವಿಧಾನವನ್ನು ರಚನೆ ಮಾಡಿ ಆ ನಮ್ಮ ಏನು ಸಂವಿಧಾನ ರಚನಾ ಸಭೆ ಅದಕ್ಕೆ ಅರ್ಪಿಸ್ತು. ಅದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಆ ಕರಡು ಸಮಿತಿ ರಚನಾ ಸಭೆಗೆ ಒಪ್ಪಿಸ್ತು. ಆದರೆ ಅದನ್ನು ಅಂದೇ ಅಂಗೀಕರಿಸಿತು. ಆದರೆ ಅದನ್ನು ವಿದ್ಯುಕ್ತವಾಗಿ ಜಾರಿಗೆ ಬಂದದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ಯಾಕೆ ಅಂತ ಅಂತಂದರೆ, ಯಾಕೆ ಇಪ್ಪತ್ತಾರು ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಸಂವಿಧಾನವನ್ನು ಜಾರಿಗೆ ತಂದರು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯ ಸಂವಿಧಾನ ಪೂರ್ಣ ಸ್ವರಾಜ್ಯ ದಿವಸ ಎಂಬುದಾಗಿ ಆಚರಣೆ ಮಾಡಬೇಕು, ಜನವರಿ ಇಪ್ಪತ್ತಾರನೇ ತಾರೀಕು ಎಂಬುದಾಗಿ ಘೋಷಣೆ ಮಾಡ್ತಾ ಇತ್ತು ಘೋಷಣೆ ಮಾಡಿದ್ರು.
ಇವನ್ಗೆ ಯಾರೋ ಹುಡುಗ ಅವನಲ್ಲ, ಅವ್ನಿಗೆ ಹೇಳ್ಬಿಟ್ರೆ ಅವ್ರು ಇಲ್ಲಿ ಪಾರ್ಕ್ ಹತ್ರ ಬಾ ಅಂತ ಹೇಳ್ಬಿಡಿ. ಪ್ರೋಗ್ರಾಮ್ ಮುಗೀತದಾನೆ ಬೇಗ ಬನ್ನಿ.
ಅದಕ್ಕೆ ಅದರ ನೆನಪಿಗೋಸ್ಕರ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡ್ಕೊಳ್ತೀವಿ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಸಹ ಭಾಗವಹಿಸಿ ನಮ್ಮ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತೆ ಈಗ ಉಪಹಾರ ವ್ಯವಸ್ಥೆ ಇದೆ, ದಯಮಾಡಿ ಎಲ್ಲರೂ ಸಹ.
ಎಲ್ಲಿದ್ರೆ ಈಗ ಅದೇನ್ ಹಿಂಗಾಗ್ಬಿಟ್ಟಿದೆಯಲ್ಲ ನಿಂದು ಕತೆ?
ನಿಮ್ಮನ್ನ ಹೈಲೈಟ್ ಮಾಡ್ಬೇಕು ಸರ್ ನಾವು. ಎಲ್ಲಿ ಗೌಡ್ರ?